ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ವಿಚಾರವನ್ನ ಮುಂದುವರಿಸೋದಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಚಾನಲನ್ನು ನೀವು ಮೊದಲನೇ ಬಾರಿ ಭೇಟಿಯಾಗಿದ್ದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸಬಹುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದ್ರ ಜೊತೆಗೆ ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಶೇರ್ ಮಾಡಿ. ಸತ್ವಭರಿತವಾದ ವಿಚಾರಗಳನ್ನು ದಿನನಿತ್ಯ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೋಸ್ಕರ ನಿಮಗೆ spiritual knowledge, spiritual life knowledge ಇದನ್ನು ಕೊಡ್ತಾ ಇರ್ತೀನಿ. ನಿಮ್ಮ ಮನಮಸ್ತಿಷ್ಕಗಳು ದಿನನಿತ್ಯ ಶಾರ್ಪ್ ಮಾಡುವಂತಹ ಅತ್ಯದ್ಭುತವಾದ ಚಾನಲ್ ಇದು, ಸುಭೋಧಿನಿ ಡಿವೈನ್ ಹೀಲಿಂಗ್ ಸೆಂಟರ್ ಅಂತ. ಆದ್ದರಿಂದ ಈ ವಿಡಿಯೋವನ್ನು ಗಮನ ಕೊಟ್ಟು ಕೇಳಿ, ಸಾಧ್ಯವಾದರೆ ಎರಡೆರಡು ಬಾರಿ ಕೇಳಿ. ನಾನು ಹೇಳೋ ವಿಚಾರಗಳು ನಿಮ್ಮ ಜೀವನವನ್ನು ಬದಲಾವಣೆ ಮಾಡಬಹುದು, ಪರಿವರ್ತನೆ ಮಾಡಬಹುದು, ರೂಪಾಂತರಣ ಕೂಡ ಮಾಡಬಹುದು. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆ, ಗುರುಗಳೇ ಯಾಕೆ ನಾವು ಅಭಿವೃದ್ಧಿ ಆಗ್ತಾ ಇಲ್ಲ, ಸಮೃದ್ಧಿ ಆಗ್ತಾ ಇಲ್ಲ? ಅಭಿವೃದ್ಧಿ ಸಮೃದ್ಧಿ ಬಿಟ್ಬಿಡಿ, ಊಟ ಬಟ್ಟೆ ಸೂರಿಗೆ ನಾವು ಯಾಕಾರ್ತಾ ಇದ್ದೀರಿ, ನಾವು ಸಿಕ್ಕಾಬಟ್ಟೆ ರೋಧಿಸ್ತಾ ಇದ್ದೀರಿ, ಮನೆಯಲ್ಲಿ ಒಂದು ರೀತಿ ಅಶಾಂತಿ, ಕಲಹಗಳು, ಒಂದು ರೀತಿ ನೆಮ್ಮದಿ ಇಲ್ಲ, ತೃಪ್ತಿ ಇಲ್ಲ, ಜೀವನ ಅತೃಪ್ತಿ, ಆರೋಗ್ಯ ಕೂಡ ಇಲ್ಲ. ದೈಹಿಕವಾಗಿ ಒಂದು ಅಲ್ಪ ಸ್ವಲ್ಪ ಆರೋಗ್ಯ ಇದ್ದರೆ ಮಾನಸಿಕವಾಗಂತೂ ಆರೋಗ್ಯನೇ ಇಲ್ಲ. ಇಂಥವಕ್ಕೆಲ್ಲ ಏನು ಮಾಡಬೇಕು ಅಂತ. ಸ್ನೇಹಿತರೆ, ಯಾಕೆ ಹೀಗಾಗುತ್ತೆ ಅಂತಂದರೆ ಕೇವಲ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು, ಅಡೆತಡೆಗಳು, ಕುಂದುಕೊರತೆಗಳು ಇವೆಲ್ಲ ಎಲ್ಲಿರ್ತವೆ ಅಂದರೆ ಅಜ್ಞಾನ ಇರೋ ಕಡೆ ಇರ್ತವೆ, ಮೂರ್ಖತನ, ದಡ್ಡತನ ಇರೋ ಕಡೆ ಇರ್ತವೆ. ಮುಟ್ಟಾಳರು ಮಾಡುವಂತಹ ಕೆಲಸಗಳಲ್ಲಿ ಈ ರೀತಿ ನಿಮಗೆ ಫಲಿತಾಂಶ ಸಿಗ್ತಾ ಇರುತ್ತೆ. ಎಲ್ಲಿ ಬುದ್ಧಿವಂತಿಕೆ ಇದೆ, ಎಲ್ಲಿ ಜ್ಞಾನ ಇದೆ, ನಿಜವಾಗ್ಲೂ ಎಲ್ಲಿ ಧೈರ್ಯ ಇದೆ, ಎಲ್ಲಿ ಸಾಹಸ ಮಾಡುವಂತಹ ಶಕ್ತಿ ಚೈತನ್ಯ ನಿಮ್ಮಲ್ಲಿದೆ, ನೀವು ಸಕಾರಾತ್ಮಕವಾಗಿ ವಿತ್ ಆ್ಯಕ್ಷನ್ ಯಾವಾಗ ಮಾಡ್ತೀರಾ, ಇಲ್ಲಿ ಇದು ಯಾವುದು ಇರೋದಕ್ಕೆ ಸಾಧ್ಯವೇ ಇಲ್ಲ. ನಿಮಗೊಂದು ಘಟನೆಯನ್ನು ಹೇಳ್ತೀನಿ. ದಾರಿಲಿ ಹೋಗ್ತಾ ಇದ್ದೀರಾ, ನಾಯಿ ಬೊಗಳ್ತಾ ಇದೆ. ನಾಯಿ ಕಡೆ ಹೋಗೋ ದಾರಿಯನ್ನು ಬಿಟ್ಟು ನಾಯಿ ಕಡೆ ನೋಡೋರು ಸುಮಾರು ಜನ. ಅದಕ್ಕೆ ಕೋಲ್ ತಗೊಂಡು ಹೊಡಿತಾರೆ, ಕಲ್ಲು ತಗೊಂಡು ಅಂತೇಳಿ ಓಡಿಸ್ಕೊಂಡು ಹೋಗ್ತಾರೆ, ನಾಯಿನೇ ಉಲ್ಟಾ ಓಡಿಸ್ಕೊಂಡು ಹೋಗ್ತಾರೆ. ಇವರು ನಾಯಿ ಬೊಗಳುತ್ತೆ, ಖಂಡಿತವಾಗ್ಲೂ ಬೊಗಳುತ್ತೆ, ಅದ್ರ ಕೆಲಸ ಅದು ಬೊಗಳ್ತಾ ಇರ್ತದೆ.
ಕೆಲವರು ಜನಗಳು ಹಂಗೆ ನಿಮ್ಮನ್ನು ನೆಗೆಟಿವ್ ಕಾಮೆಂಟ್ ಮಾಡ್ತಾ ಇರ್ತಾರೆ, ಕಾಲೆಳಿತಾರೆ, ಸೀರೆ ಎಳಿತಾರೆ, ಜುಟ್ಟು ಎಳಿತಾರೆ, ನಿಮ್ಮನ್ನು ಚುಚ್ತಾರೆ, ಕಡ್ಡಿ ತೊಗೊಂಡು ಚುಚ್ತಾರೆ, ಸೂಜಿ ಚುಚ್ತಾರೆ, ಚಾಕು ಚುಚ್ತಾರೆ, ಎಲ್ಲ ಚುಚ್ತಾರೆ. ಮಾತಿನ ಚಕಮಕಿಯಿಂದ ನಿಮ್ಮನ್ನು ಹರ್ಟ್ ಮಾಡ್ತಾರೆ. ಅವರು ನಾಯಿಗಳ ರೀತಿ. ಆ ನಾಯಿ ಬೊಗಳ್ತದಲ್ಲ, ನಾಯಿನ ನೋಡುವಂಥವ್ರು ಕೆಲವರಾದರೆ, ಮತ್ತೆ ಕೆಲವರು ಏನು ಮಾಡ್ತಾರೆ, ಈ ನಾಯಿ ಸ್ವಭಾವ ಗೊತ್ತಿರೋರು, ನಾಯಿ ಒಂದಷ್ಟು ಬೊಗಳ್ತದೆ, ಅದ್ರ ಕಡೆ ನಾವು ನೋಡಿದ್ರೆ ಇನ್ನೂ ಹೆಚ್ಚಾಗಿ ಬೊಗಳ್ತದೆ, ಅದ್ರ ಪಾಡಿಗೆ ನಮ್ಮ ಪಾಡಿಗೆ ನಾವು ಹೋಗ್ತಾ ಇದ್ರೆ ನಾಯಿ ಒಂದು ಹಂತದವರೆಗೂ ಬೊಗಳಿ ಅಲ್ಲಿ ನಿಂತ್ಕೊಂಡ್ಬಿಡ್ತದೆ, ಅದರಿಂದ ಮುಂದೆ ಬರಲ್ಲ. ನಾಯಿದು ಒಂದು ಪರಿಧಿ ಇರುತ್ತೆ. ಏನು ಪರಿಧಿ ಅಂದರೆ, ನೀವು ಆ ಬೀದಿಲಿ ಹೋದರೆ ನಿಮ್ಮನ್ನು ಓಡಿಸ್ಕೊಂಬರ್ತದೆ. ಎಲ್ಲಿವರೆಗೂ ಓಡಿಸ್ಕೊಂಬರ್ತದೆ ಅಂದರೆ ಏನು ಕಿಲೋಮೀಟ್ರ್ ಗಟ್ಟಲೆ, 10 ಕಿಲೋಮೀಟ್ರ್ ಓಡಿಸಲ್ಲ, ಅದ್ರದ್ದೊಂದು ಪರಿಧಿ, ಅದನ್ನು ಬಿಟ್ಟು ಆಚೆ ಹೋಗಲ್ಲ, ಅಷ್ಟೇ ಅದ್ರದ್ದು ಕೆಪಾಸಿಟಿ. ಅದೇ ಥರ ಕೆಲವರು ವ್ಯಕ್ತಿಗಳು ನಿಮ್ಮನ್ನು ಎಷ್ಟು ಅವಮಾನಿಸ್ತಾರೆ ಅಂತಂದರೆ ಅವ್ರದ್ದೊಂದು ಪರಿಧಿ ಇರುತ್ತೆ, ಅವ್ರ ಕೆಪಾಸಿಟಿನೇ ಅಷ್ಟು. ಇಂಥವ್ರಿಗೆಲ್ಲ ಹೆಚ್ಚು ಶಕ್ತಿ ಚೈತನ್ಯ ಇರೋದಿಲ್ಲ, ಅವ್ರ ಕೆಪಾಸಿಟಿ ಅಷ್ಟು. ಒಂದು ಸಲ ಬೈಬೋದು, 10 ಸಲ ಬೈಬೋದು, ಇಲ್ಲ 100 ಸಲ ಬೈಬೋದು. ಅಮ್ಮಮ್ಮ ಅಂದರೆ ರೆಕಾರ್ಡ್ ಮಾಡೋದಕ್ಕೋಸ್ಕರ 1000 ಸಲ ಬೈಬೋದು. ಅದಾದಮೇಲೆ ಅವ್ರ ಕೈಯಲ್ಲಿ ಬೈಯೋದಕ್ಕಾಗೋದಿಲ್ಲ, ಬೈಯೋದಕ್ಕೆ ಶಕ್ತಿ ಚೈತನ್ಯನೇ ಇರೋದಿಲ್ಲ. ಫಸ್ಟ್ ಆಫ್ ಆಲ್ ಅವರೇ ಇರ್ತಾರೋ ಇರಲ್ಲೋ ಗೊತ್ತಿಲ್ಲ, ಸತ್ತೇ ಹೋಗ್ಬಿಟ್ಟಿರ್ತಾರೆ. ಅಕಸ್ಮಾತ್ ಅವನು ಬದುಕಿದ್ರು ಅವನ ಒಳಗಡೆ ಇರುವಂಥ ನಕಾರಾತ್ಮಕ ಸತ್ತೋಗ್ಬಿಟ್ಟಿರ್ತದೆ. ಆದ್ರಿಂದ ನೀವು ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ಬಿಡಿ. ಇನ್ನು ಎರಡನೆಯವನು, ಯಾರು ದಾರಿಯನ್ನು ನೋಡ್ಕೊಂಡು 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 ಹೋಗ್ತಾರೆ, ಇವರು ಕಷ್ಟದಲ್ಲಿರ್ತಾರೆ. ಒಂದು ನಾಯಿನ ಹೊಡೆಯುವಂಥವ್ರು, ನಾಯಿನ ಓಡಿಸುವಂಥವ್ರು, ನಾಯಿಂದೆ ಹೋಗುವಂಥವ್ರು. ಇನ್ನೊಂದು ಮುಂದೆನೂ ಹೋಗದೆ ಹಿಂದೆನೂ ಹೋಗದೆ ನಿಂತ್ಕೊಂಡ್ಬಿಡುವಂಥವ್ರು. ಮತ್ತೆ ಕೆಲವರು ಅದ್ರ ಬಗ್ಗೆ ಕೇರ್ ಮಾಡೋದಿಲ್ಲ, ಸೀದಾ ಹೋಗ್ತಾ ಇರ್ತಾರೆ, ದಾರಿಗೆ ಮಾತ್ರ ಗೊತ್ತು, ಇವರು ಕೂಡ ಬೆಳೆಯೋದಿಲ್ಲ. ಯಾರು ತನ್ನ ಗುರಿಯನ್ನು ಮುಟ್ಟಬೇಕು, ಈ ನಾಯಿ, ನರಿ, ಬೆಕ್ಕು, ಇಲಿ, ಯಗ್ಣ ಇವನ್ನೆಲ್ಲ ಏನು ನೋಡಲ್ಲ, ಅದು ಏನೇನೋ ಬರ್ತಾ ಇರ್ತದೆ. ಅವನ ಗಮ್ಯ ಎಲ್ಲಿದೆ ಅಂದರೆ, ನಾನು ಕಾಶ್ಮೀರ್ಗೆ ಹೋಗ್ಬೇಕು ಗಾಡಿಯಲ್ಲಿ, ನಾನು ಸೈಕಲಲ್ಲಿ ಹೋಗ್ಬೇಕು, ನಾನು ಕಾರಲ್ಲಿ ಹೋಗ್ಬೇಕು, ಸೀದಾ ಹೋಗ್ತಾ ಇರ್ತಾನೆ ಅವನು. ಅವನ ಗಮ್ಯ ಅವನಿಗೆ ಗೊತ್ತು, ಮುಟ್ಟೆ ಮುಟ್ತಾನೆ, ತಲುಪೇ ತಲುಪ್ತಾನೆ. ಈ ಬೆಕ್ಕು, ನಾಯಿ, ಕುರಿ, ಕೋಳಿ ಬಂತು, ಅದು ಬಂತು, ಇದು ಬಂತು, ಇದೆಲ್ಲ ಬರಲ್ಲ. ಈ ಯಶಸ್ಸು ಗಳಿಸುವಂತಹ ವ್ಯಕ್ತಿಗಳು ಅಥವಾ ಅವರ ಗಮ್ಯವನ್ನು ಮುಟ್ಟಬೇಕಾಗಿರುವಂಥವ್ರು, ಅವ್ರಿಗೆ ಏನು ಬೇಕು ಅಂತ ಅವ್ರು ಚೆನ್ನಾಗಿ ಗೊತ್ತಿರೋದ್ರಿಂದ ಅದನ್ನು ಮುಟ್ಟೋದಕ್ಕೋಸ್ಕರ ಇದು ಮಾಡ್ತಾರೆ. ಯಾರು ಮುಟ್ಟೋದಿಲ್ಲ ಅಂತಂದರೆ ಮೂಢರು, ಹೆಡ್ಡರು, ಇಂಥವ್ರು ಮುಟ್ಟೋದಿಲ್ಲ. ಯಾಕೆಂದರೆ ಕೆಲವರೆಲ್ಲ ನೋಡಿರ್ತೀರ, ಮನೆ ಬಿಟ್ಟು ಏನೋ ಇಂಪಾರ್ಟೆಂಟ್ ಕೆಲಸ ಹೊರಗಡೆ ಹೋಗ್ತಾರೆ, ಬೆಕ್ಕಡ್ಡ ಬಂದ್ಬಿಡ್ತು ಅಂತ ವಾಪಸ್ ಬರ್ತಾರೆ. ಅವ್ನು ನಾಳೆ ದಿವಸ ಹೋದರೆ ಆ ಕೆಲಸ ಸಿಗಲ್ಲ. ಯಾರೋ ದುಡ್ಡು ಕೊಡ್ತೀನಿ ಬಾಪ್ಪ ಅಂತ ಕರೆದಿರ್ತಾರೆ, ಇವನು ಹೋಗ್ತಾ ಇರ್ತಾನೆ, ಯಾವುದೋ ಹೆಣ ಅಡ್ಡ ಬಂದ್ಬಿಡ್ತು, ಅದಕ್ಕೋಸ್ಕರ ನಾನು ಇವತ್ತು ಹೋಗೋದಿಲ್ಲ. ಮಾರನೇ ದಿವಸ ಹೋದರೆ ನಾನು ಇವಾಗ ದುಡ್ಡಿಲ್ಲಪ್ಪ, ಖಾಲಿ ಆಗೋಯ್ತು ಅಂತಾರೆ. ಇವತ್ತು ಅವನು ಹೋಗಿದ್ರೆ ಸಕ್ಸಸ್ ಆಗೋದು, ಆದರೆ ಸಕ್ಸಸ್ ಆಗೋದಕ್ಕೆ ಇವನಿಗೆ ಅಡೆತಡೆಗಳು, ಬೆಕ್ಕಡ್ಡ ಬಂತು, ಖಾಲಿ ಬಿನ್ಗೆ ಅಡ್ಡ ಬಂತು, ಹೆಣ ಅಡ್ಡ ಬಂತು, ಏನೋ ಅಪಶಕನ ಆಗೋಯ್ತು, ಈ ರೀತಿ ಹೇಳ್ಕೊಂಡು ಹೇಳ್ಕೊಂಡು ಜೀವನವನ್ನು ತಳ್ಳಿ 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 ಇಡೀ ಜೀವನದಲ್ಲಿ ಬರೀ ಇದೆ ಅಡೆತಡೆಗಳು, ಅವು ಇವು, ಇವುಗಳನ್ನು ನೋಡಿ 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 ಇಲ್ಲೇ ಇದ್ದೋಗ್ಬಿಟ್ಟ.
ನಾನು ಹೇಳೋದು, ನಾನು ಕೂಡ ಇದನ್ನು ಅನುಭವಿಸಿದ್ದೀನಿ. ನಮ್ಮ ಹಿರಿಯರು ಹಳ್ಳಿ ಕಡೆ ಇದು ಹೆಚ್ಚಾಗಿ ನಡೀತಾ ಇರುತ್ತೆ. ಈಗ ನಾನು ಹೇಳೋದು, ಒಂದು ಬೆಕ್ಕಡ್ಡ ಬಂತು, ಅಯ್ಯೋ ಬೆಕ್ಕಡ್ಡ ಬಂದ್ಬಿಡ್ತು, ಇಂಪಾರ್ಟೆಂಟ್ ಕೆಲಸ ಆಯಿತು, ಛೇ ಹೆಂಗಾದ್ರೂ ಮಾಡಿ ಹೋಗ್ಬಿಟ್ಟಿದ್ರೆ ಚೆನ್ನಾಗಿತ್ತು, ಅದೊಂದು ದರಿದ್ರ ಅಡ್ಡ ಬಂದ್ಬಿಡ್ತು ಅಂತ ಇಲ್ಲಿ ಕುಂತ್ಕೊಂಡು ತಲೆ ಕೆಡಿಸ್ಕೊಂಡು ಮನೆಯಲ್ಲಿ ತಲೆ ಚಚ್ಕೊಳ್ಳೋದಕ್ಕಿಂತ ಹೋಗಿ ಹೆಂಗಿದ್ರು ಇಲ್ಲಿ ನರಳಾಡ್ತಾ ಇದ್ದೀರಾ, ಹೇಗಿದ್ರೂ ಇಲ್ಲಿ ನೀವು ಸುಮ್ಮನೆ ಕುಂತ್ಕೊಂಡಿದ್ದೀರಾ, ಕೆಲಸ ಅಂತೂ ಆಗ್ತಾ ಇಲ್ಲ. ಅಟ್ಲೀಸ್ಟ್ ಆ ಕೆಲಸ ಹೋಗಿ ಅನುಭವನಾದರೂ ಸಿಗ್ತದೆ, ಫೇಲ್ಯೂರೇ ಆಗಲಿ ತೊಂದರೆ ಇಲ್ಲ, ಮುಂದಿನ ಸಲಕ್ಕೆ ಅದೊಂದು ಪಾಠ ಆಗುತ್ತೆ. ಆದರೆ ಇಲ್ಲಿ ಕುಂತ್ಕೊಂಡು ಅಯ್ಯೋ ಬೆಕ್ಕಡ್ಡ ಬಂದ್ಬಿಡ್ತಲ್ಲ, ಬೆಕ್ಕಡ್ಡ ಬಂದ್ಬಿಡ್ತಲ್ಲ, ನಾನು ಏನು ಮಾಡೋದು ಏನು ಮಾಡೋದು ಏನು ಮಾಡೋದು, ಏನೂ ಮಾಡಿ ಏನು ಪ್ರಯೋಜನ ಇಲ್ಲ. ಇವೆಲ್ಲ ನಯಾ ಪೈಸದ ಉಪಯೋಗ ಇಲ್ಲ. ನಮ್ಮ ಭಾರತದಲ್ಲಿ ಮೂಲವಾಗಿ, ಭಾರತ ಬಿಟ್ಬಿಡಿ, ಕರ್ನಾಟಕದಲ್ಲಿ ಮೂಲವಾಗಿ ವ್ಯಕ್ತಿಗಳು ಎಲ್ಲರೂ ಕೂಡ 100ಕ್ಕೆ 70% ಜನ ಆಚಾರಗಳನ್ನು Follow ಮಾಡ್ತಾರೆ. ಎಷ್ಟರ ಮಟ್ಟಕ್ಕೆ Follow ಮಾಡ್ತಾರೆ ಅಂದರೆ ಆಚಾರಕ್ಕೋಸ್ಕರ ಜೀವನೇ ಬೇಕಾದ್ರೆ ಕೊಟ್ಟುಬಿಡ್ತಾರೆ. ಅವ್ರ ಸಂಪ್ರದಾಯ, ವಂಶ, ಪರಂಪರೆ, ಏನೋ ಮನೆ ದೇವರು, ಅದು ಇದು ಅಂತ ಹೇಳಿ ಆಚಾರಗಳು, ವಿಚಾರ ನಯಾ ಪೈಸದ್ ಗೊತ್ತಿಲ್ಲ, ಆಚಾರ ಮಾತ್ರ 100% Follow ಮಾಡ್ತಾರೆ. ವಿಚಾರ ಗೊತ್ತಿಲ್ಲ. ಆಚಾರಕ್ಕೂ ವಿಚಾರಕ್ಕೂ ವ್ಯತ್ಯಾಸ ತಿಳಿಸ್ಬಿಡ್ತೀನಿ. ಆಚಾರ ಅಂದರೆ ಮರ, ವಿಚಾರ ಅಂದರೆ ಬೇರು. ನಿಮಗೆ ಮರದಲ್ಲಿ ಹಣ್ಣು ಚೆನ್ನಾಗಿ ಬರಬೇಕು ಅಂದರೆ ಬೇರಿಗೆ ಔಷಧೋಪಚಾರ ಮಾಡಬೇಕು, ಮರಕ್ಕಲ್ಲ. ಮರಕ್ಕೆ ಮಾಡಿ ಏನೂ ಪ್ರಯೋಜನ ಇಲ್ಲ. ಕೆಲವರು ಮರನ ಪೂಜಿಸ್ತಾರೆ, ಮರನ ಅಯ್ಯೋ ಅದಕ್ಕೆ ಏನೇನೋ ಶಾಸ್ತ್ರಗಳನ್ನು ಮಾಡ್ತಾರೆ. ಬೇರಿಗೆ ಟ್ರೀಟ್ಮೆಂಟ್ ಕೊಡಿ, ಖಂಡಿತವಾಗಲೂ ಮರ ಅದ್ಭುತವಾಗಿ ಬರುತ್ತದೆ, ಹೆಮ್ಮರವಾಗಿ ಬೆಳೆಯುತ್ತೆ. ಬೇರು ಅಂದರೆ ವಿಚಾರ. ನಿಮಗೆ ಯಾವಾಗ 70% ವಿಚಾರದ ಮೇಲೆ 30% ಆಚಾರಗಳನ್ನು ಮಾಡ್ತಾ ಇರ್ತೀರೋ, ಇದು ನಿಮಗೆ ರಿಸಲ್ಟ್ ಕೊಡುತ್ತೆ. ಇದು ನಿಮಗೆ ಅದ್ಭುತವಾದಂತಹ ರಿಸಲ್ಟ್ ಕೊಡುತ್ತೆ. ಯಾವಾಗ ನೀವು ಆಚಾರ 70% ಮಾಡಿ ಬರೀ 30% ಇದೆ, ಇದು ನಿಮ್ಮನ್ನು ಬೆಳೆಸಲ್ಲ, ಉಳಿಸುತ್ತೆ. ಈ ಕೆಲವರು, ಇನ್ನೂ ಕೆಲವರು ಇರ್ತಾರೆ ಮೂಢಾತ್ಮರು, ಮೂಢನಂಬಿಕೆಗಳನ್ನು Follow ಮಾಡೋಂಥವ್ರು. ಇವ್ರಿಗೆ ವಿಚಾರ 1% ಗೊತ್ತಿಲ್ಲ, ಯಾರಾದರೂ ಹೇಳ್ಕೊಟ್ರು ಕೇಳೋದು ಇಲ್ಲ. 1ರಿಂದ 5-10% ಬೇಸಿಕ್ ನಾಲೆಡ್ಜ್, ಒಂದು 10 ಅವ್ರು ಹೇಳೋದನ್ನು ಕೇಳಿದ್ರೆ ಒಂದು 10% ನಾಲೆಡ್ಜ್ ಸಿಗುತ್ತೆ, ಆದರೆ ಕೇಳೋದಿಲ್ಲ. ಇವ್ರಿಗೇನು ಅಂದರೆ ಆಚಾರ ಆಚಾರ ಆಚಾರ, ಬರೀ ಮಾಡಬೇಕು ಮಾಡಬೇಕು ಮಾಡಬೇಕಷ್ಟೆ. ಈ ಮಾಡೋದನ್ನು ಬಿಟ್ಟು ಮಾಡೋದಕ್ಕೆ ಏನು ಬೇಕು ಅದು ಬೇಕಾಗಿಲ್ಲ ಅವ್ರಿಗೆ, ವಿಚಾರಗಳು ಬೇಕಾಗಿಲ್ಲ. ಆದ್ದರಿಂದ ನಿಜವಾಗಲೂ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ, ಯಶಸ್ಸು ಕೀರ್ತಿಗಾಗಿ, ಗುರಿ ಸಾಧನೆಗಾಗಿ ನೀವು ಯಶಸ್ಸು ಕೀರ್ತಿ ಗಳಿಸ್ಬೇಕು, ದೊಡ್ಡ ಸೆಲೆಬ್ರಿಟಿ ಆಗಬೇಕು, ನಾನು ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು ಅಂದರೆ ಮೊದಲು ವಿಚಾರಗಳನ್ನು ತಿಳ್ಕೊಳ್ಳಿ. ವಿಚಾರದ ಮೇಲೆ 70% ವಿಚಾರ ಅನ್ನೋ ಬೇರ್ ಮೇಲೆ 30% ಆಚಾರ ಅನ್ನೋ ಮರಗಳು ಬೆಳಿಬೇಕೆ ಹೊರತು ಇದೇನಾದರೂ ಉಲ್ಟಾ ಆದರೆ ನೀವು ಖಂಡಿತವಾಗ್ಲೂ ಬೆಳೆಯೋದು ಬಹಳ ಕಷ್ಟ. ಅದು ಕನಸು.
ಅದನ್ನು ನನಸು ಮಾಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ನಿಮಗೆ ಎಲ್ಲ ರೀತಿ ಸಹಾಯಗಳು, ಎಲ್ಲ ರೀತಿ ಮಾರ್ಗದರ್ಶನಗಳು, ಎಲ್ಲ ರೀತಿ ಹಂತ ಹಂತವಾಗಿ ನಿರಂತರವಾದ ಮಾರ್ಗದರ್ಶನ ಬೇಕು ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗಲೂ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಆ ಸಮಸ್ಯೆಗೆ ಮೂಲ ಹುಡುಕಿ ಆ ಮೂಲದಿಂದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡೋದಲ್ಲದೇ ಅಭಿವೃದ್ಧಿ ಸಮೃದ್ಧಿಗೂ ಕೂಡ ವ್ಯವಸ್ಥೆ ಆಗುತ್ತೆ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಸಾಕಷ್ಟು ಜನಕ್ಕೆ ತಿಳುವಳಿಕೆ ಇರೋದಿಲ್ಲ, ಅರಿವಿರೋದಿಲ್ಲ, ಎಚ್ಚರಿಕೆ ಜಾಗೃತಿ ಇರೋದಿಲ್ಲ, ವಿವೇಚನೆ ಪ್ರಜ್ಞೆ ಇರೋದಿಲ್ಲ. ನೀವು ಕೇಳುವಂತಹ ಪ್ರಶ್ನೆಗಳನ್ನು ಅಥವಾ 20 ವರ್ಷದ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇರ್ತೀನಿ. ಆ ಒಂದು ವಿಷಯ, ಆ ಒಂದು ವಿಚಾರ ನಿಮ್ಮ ಜೀವನವನ್ನು ಪರಿವರ್ತನೆ ಮಾಡುತ್ತೆ, ನಿಮ್ಮ ಬದಲಾವಣೆ ಮಾಡುತ್ತೆ, ರೂಪಾಂತರಣ ಕೂಡ ಮಾಡುತ್ತೆ. ನಿಮ್ಮ ಯಾವುದೇ ರೀತಿ ಸಮಸ್ಯೆಗಳಿದ್ದರೆ ದಯಮಾಡಿ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮೆಲ್ಲ ರೀತಿ ಸಮಸ್ಯೆಗಳನ್ನು, ತೊಂದರೆಗಳನ್ನು, ಕಷ್ಟಗಳನ್ನು, ಕುಂದುಕೊರತೆಗಳನ್ನು, ಅಡೆತಡೆಗಳನ್ನು ಮುಕ್ತವಾಗಿ, ಆಪ್ತವಾಗಿ ಸಮಾಲೋಚನೆಯ ನಂತರ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ತಿಳಿದು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಅಥವಾ ನಿಮ್ಮ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ ಹಂತ ಹಂತವಾಗಿ ನಿರಂತರವಾದ ಬೆಂಬಲ ಕೂಡ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.